ಮೇಡಮ್ ಮೇಡಮ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಎಳಿಬೇಡಿ ಮೇಡಮ್ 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 ಎಳಿಬೇಡಿ ಇರಿ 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 ಎಳಿ ಮೇಡಮ್. ರಾಧಾ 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 ಸ್ವಾಮಿ, ರಾಧಾಕೃಷ್ಣನ ಪಕ್ಕದಲ್ಲಿ ನಿಲ್ಸಿ ಈ ಕಡೆಗೆ.
ಶಶಿ ಏ ಶಶಿ.
ಒಂದನೇ ನಾಲ್ಕರಲ್ಲಿ ಒಂದು ಭಾಗ ನಮ್ಗೆ ಕೊಟ್ಟರು ಕೂಡ ನಮ್ಮ ರಾಜ್ಯನ ರಾಮರಾಜ್ಯ ಮಾಡುವಷ್ಟು ನಮ್ಗೆ ಆರ್ಥಿಕವಾಗಿರುವಂತ ರಿಸೋರ್ಸ್ ಬರುತ್ತೆ. ಆದ್ರೆ ಕೊಡ್ತಾ ಇರ್ಲಿಲ್ಲ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ನಮ್ ತೆರಿಗೆ ದುಡ್ಡು ನಮ್ಗೆ ಕೊಡ್ಲಿಲ್ಲ ಅಂದ್ರೆ ತಪ್ಪಿಲ್ಲ, ಎರಡು ಲಕ್ಷ ಕೋಟಿ ಕೊಡ್ಲಿಲ್ಲ ಅಂದ್ರೆ ತಪ್ಪಿಲ್ಲ. ಆದ್ರೆ ಯಾರು ದುಡ್ಡಿದೆ ಇಂಡಸ್ಟ್ರಿಯಲಿಸ್ಟ್ ಅವ್ರದ್ದು ಹತ್ತು ಲಕ್ಷ ಕೋಟಿ ಸಾಲ ಮನ್ನಾ ಮಾಡ್ತಾರೆ. ನೀವು ಸ್ಟ್ಯಾಟಿಸ್ಟಿಕ್ಸ್ ತಗೋಬೇಕು. ಯಾಕೆ ಚಪ್ಪಾಳೆ ಹಾಕ್ತಾ ಇದ್ದೀರಾ? ಹತ್ತು ಲಕ್ಷ ಕೋಟಿ ವ್ಯಾಪಾರಿಗಳದ್ದು ಸಾಲ ಮನ್ನಾ ಮಾಡಿದ್ದಾರೆ ಗೊತ್ತಾ? ಅವ್ರ ಎಲೆಕ್ಷನ್ಗೆ ಅವ್ರಿಗೆ ಐವತ್ತು ಸ ಐವತ್ತು ಸಾವಿರ ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಸತ್ಯ ತಿಳ್ಕೊಳ್ಳಿ. ಕಾರ್ಯಕರ್ತರು ಹೆಮ್ಮೆ ಪಡಲ್ಲ ಒಂದೊಂದ್ಸತಿ, ಅವ್ರು ಚೆನ್ನಾಗಿದ್ದಾರೆ ಇವ್ರು ಚೆನ್ನಾಗಿದ್ದಾರೆ ಅಂತ ತಾರತಮ್ಯ ಮಾಡ್ಕೋತಾ ಇರ್ತೀರಲ್ಲ. ನಮ್ಮ ಸರ್ಕಾರ ಪ್ರತಿ ಕುಟುಂಬನ ಕಾಪಾಡೋದಕ್ಕೋಸ್ಕರ ನಮ್ಗೆ ಅನುದಾನ ಕೊಡ್ತಾ ಇಲ್ಲ. ಪ್ರತಿ ಕುಟುಂಬನ ಯಾವ ರೀತಿ ಕಾಪಾಡ್ತಾ ಇದೆ? ಒಂದು ತಿಂಗಳಿಗೆ ಕೆ ಜಿ ಎಫ್ ಕ್ಷೇತ್ರಕ್ಕೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಗೃಹಲಕ್ಷ್ಮಿ ಮನೆ ಯಜಮಾನಿಗೆ ಒಂಬತ್ತು ಕೋಟಿ ಬರುತ್ತೆ. ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ಲಕ್ಷದ ಐವತ್ತೈದು ಸಾವಿರ ಕುಟುಂಬಗಳಿಗೆ ಎರಡು ಕೋಟಿ ಅರವತ್ತೈದು ಲಕ್ಷ ಅನುದಾನ ಬರುತ್ತೆ. ಅದೇ ಬಿಜೆಪಿ ಸರ್ಕಾರ ನಮ್ಮ ರಾಜ್ಯದ ಎರಡು ಲಕ್ಷ ಕೋಟಿ ಅನುದಾನ ತಗೊಂಡು ಹತ್ತು ಲಕ್ಷ ಕೋಟಿ ಯಾರ್ದು ದುಡ್ಡು ಸಾಲ ಮನ್ನಾ ಮಾಡಿರೋದು? ರೈತರದಲ್ಲ, ಕೂಲಿಗೆ ಹೋಗೋರ್ದಲ್ಲ, ಬಡವ್ರದಲ್ಲ, ಯಾರ್ದು ಸಾಲ ಮನ್ನಾ ಮಾಡಿದ್ದಾರೆ ತಿಳ್ಕೋಬೇಕು. ಸ್ಟ್ಯಾಟಿಸ್ಟಿಕ್ಸ್ ಈಗ ನಾವ್ ಹೇಗೆ ಫುಡ್ ಡಿಪಾರ್ಟ್ಮೆಂಟ್ ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದ್ದಾರೆ, ಅವ್ರದ್ದು ತಗೊಳ್ಳಿ. ಯುವ ನಿಧಿ ಇದೆ, ಅದೇ ರೀತಿ ಅವ್ರ ಸ್ಟ್ಯಾಟಿಸ್ಟಿಕ್ಸ್ ತಗೊಳ್ಳಿ. ಯಾರು ಸಾಲ ಮನ್ನಾ ಮಾಡಿದಾರಪ್ಪ? ಕೂಲಿಗೆ ಹೋಗೋರ ಅಥವಾ ಯಾರು ಮನೆ ಕೆಲಸ ಮಾಡಕ್ ಹೋಗೋರ, ಆಟೋ ಓಡಿಸೋರ, ಡ್ರೈವರ್ಸ್ದ, ವ್ಯಾಪಾರ ಮಾಡೋರ, ಎಂತ ಎಂತವ್ರದ್ದು ಅವ್ರು ಸಾಲ ಮನ್ನಾ ಮಾಡಿರೋದು ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ಎಲೆಕ್ಷನ್ ದುಡ್ಡು ಎಲ್ಲಿಂದ ಬರುತ್ತೆ?
ನಮ್ಮ ದೊಡ್ಡ ದೊಡ್ಡ ಉದ್ಯಮಿಗಳು.
ಯಾರ್ದು ಹತ್ತು ಹತ್ತು ಲಕ್ಷ ಕೋಟಿ. ನನಗೆ ಯಾರು ಕೇಜ್ರಿವಾಲ್ ಅವರು ಹೇಳ್ತಾರೆ ಹದಿನಾರು ಲಕ್ಷ ಕೋಟಿನ ಕೇಜ್ರಿವಾಲ್ ಅವರು ಹೇಳ್ತಾರೆ. ಹೇಳಿ ಅವರು ಯಾಕೆ ಅವರಿಗೆ ಸಾಲ ಮನ್ನಾ ಮಾಡಿದ್ದಾರೆ ಅಂತ ಹೇಳಿ, ಅವ್ರ ದೇಶಕ್ಕೆ ಏನ್ ಸೇವೆ ಮಾಡಿದ್ದಾರೆ ಅಂತ ಹೇಳಿ, ಅವ್ರ ತಂದೆ ತಾಯಿ ಕುಟುಂಬದವ್ರದ್ದು ಏನ್ ಕಾಂಟ್ರಿಬ್ಯೂಷನ್ ಅಂತ ಹೇಳಿ. ಒಬ್ಬ ಕಾರ್ಮಿಕಂದು ದೇಶಕ್ಕೆ ಸೇವೆ ಇದೆ, ಒಬ್ಬ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ತನ್ನ ಜೀವನ ಮಾಡೋ ಒಂದು ದೇಶಕ್ಕೆ ಸೇವೆ ಇದೆ, ಒಬ್ಬ ರೈತಂದು ದೇಶಕ್ಕೆ ಸೇವೆ ಇದೆ, ಬೆಳಗ್ಗೆ ಎದ್ದು ಗಾರೆ ಕೆಲಸ ಮಾಡೋ ಒಂದು ದೇಶಕ್ಕೆ ಸೇವೆ ಇದೆ, ಮನೆ ಕೆಲಸ ಮಾಡೋ ಹೆಣ್ಮಗು ದೇಶಕ್ಕೆ ಸೇವೆ ಇದೆ. ಗಂಡ ದುಡಿಲಿ ದುಡಿದೇ ಹೋಗ್ಲಿ, ಒಂದು ಹಸು ಇಟ್ಕೊಂಡು ನಾಲ್ಕು ಕುರಿ ಇಟ್ಕೊಂಡು ಒಂದು ಮನೆನ ಪೋಷಣೆ ಮಾಡ್ತಾಳಲ್ಲ, ಆ ತಾಯಿ ದೇಶದ ಸೇವೆ ಇದೆ. ಇವ್ರದ್ದು ಏನ್ ಸೇವೆ ಇದೆ ಅಂತ ಅಂದ್ಬಿಟ್ಟು ಸಾಲ ಮನ್ನಾ ಮಾಡೋದು. ಇಂಥದನ್ನ ನೀವು ಯಾವತ್ತು ಪ್ರಶ್ನೆ ಮಾಡ್ತೀರಾ, ವಿದ್ಯಾವಂತರಾಗ್ತೀರಾ, ಆಲೋಚನೆಗಳು ಮಾಡ್ತೀರಾ. ನೋಡಿ, ಕಾಂಗ್ರೆಸ್ ಸರ್ಕಾರ ಸಂವಿಧಾನ ಬರೀಲಿಕ್ಕೆ ಅವಕಾಶ ಮಾಡಿಕೊಳ್ಳುತ್ತೆ, ಸಂವಿಧಾನನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಳ್ಳುತ್ತೆ, ಬಸವಣ್ಣನ ನೀತಿಗಳನ್ನ ಗೌರವಿಸುತ್ತೆ, ಗಾಂಧೀಜಿಯವರ ತತ್ವಗಳನ್ನ ಮೌಲ್ಯಗಳನ್ನ ಕಾಪಾಡಬೇಕು ಅಂತ ಚಿಂತನೆ ಮಾಡುತ್ತೆ. ಪ್ರತಿಯೊಬ್ಬ ಕಾರ್ಯಕರ್ತ ನಾನು ಕಾಂಗ್ರೆಸ್ ಕಾರ್ಯಕರ್ತ ಆಗ್ಲಿಕ್ಕೆ ಹೆಮ್ಮೆ ಪಡ್ತೀನಿ ಅಂತ ಯಾವತ್ತು ಆಲೋಚನೆ ಮಾಡ್ತಾನೆ. ಒಬ್ಬ ರೈತರ ಮನೆ ಕಾಪಾಡ್ತಾರೆ, ಒಬ್ಬ ರೈತರ ಜಮೀನು ಉಳಿಸ್ತಾರೆ. ನನ್ಗೆ ಅಧಿಕಾರ ಕೊಟ್ಟಾದ್ಮೇಲೆ ಒಂದು ದಿನ ಮೋಸ ಮಾಡೋರ್ಗೆ ಜಮೀನ್ ಬರ್ದ್ಬಿಟ್ಟು ಹೋಗಿಲ್ಲ. ನಿಮ್ಮ ಶಾಸಕರು, ನಿಮ್ಮ ಹೆಣ್ಮಗು, ನಿಮ್ಮ ತಂಗಿ ಒಬ್ರು ಒಡವೆನ ತಿನ್ಕೊಂಡು ಅಥವಾ ಒಬ್ಬರನ್ನ ಯಾಮಾರಿಸಿ ನಾನು ವಾಪಸ್ ಹೋಗಲ್ಲ. ನಿಮ್ಮ ನಂಬಿಕೆ ಉಳಿಸ್ಕೊಂತೀನಿ, ನಿಮ್ ಗೌರವ ಉಳಿಸ್ತೀನಿ ಅಂತ ದಿನ ಬಂದ್ರೆ ಗೌರವವಾಗಿ ನಿಮ್ಮ ಹತ್ರ ಆಶೀರ್ವಾದ ತಗೊಂಡು ಅರ್ಶಿನ ಕುಂಕುಮ ತಗೊಂಡು ಮನೆಗೆ ಹೋಗ್ತೀನಿ, ಖುಷಿಯಾಗಿ ಹೋಗ್ತೀನಿ. ಎಷ್ಟು ದಿನ ನಾನು ಖುಷಿಯಾಗಿ ಇಲ್ಲಿ ಒಳ್ಳೆ ಕೆಲಸ ಮಾಡಕ್ ಅವಕಾಶ ಕೊಡ್ತೀರ ಅಷ್ಟೇ ದಿನ ಇರ್ತೀನಿ. ಇನ್ನು ಇನ್ನೂ ಅಂತ ಬೇರೆ ದಿನ ಬರುತ್ತೆ ಅಂದ್ರೆ ನಾನು ಆ ನೋವು ಅನುಭವಿಸಿರೋಳು, ನಾನು ಅನುಭವಿಸಿಲ್ಲ, ನನ್ನ ತಂದೆ ಅನುಭವಿಸ್ತಾ ಇದ್ದಿದ್ದನ್ನ ನೋಡಿರೋಳು, ನಾನು ವಾಪಸ್ ಹೋಗೋದಕ್ಕೂ ಸಿದ್ಧವಾಗಿದ್ದೀನಿ. ಆದ್ರೆ ದೇವರು ಅದಕ್ಕೆ ಅವಕಾಶ ಕೊಟ್ಟಷ್ಟು ದಿನಗಳು ಕೂಡ ಬಹಳ ಧೈರ್ಯವಾಗಿ ಗಟ್ಟಿಯಾಗಿ ಗಟ್ಟಿಯಾಗಿ ಒಳ್ಳೆ ಕೆಲಸವನ್ನ ಮಾಡ್ತೀನಿ. ಬಡವ್ರ ಜಮೀನನ್ನ ಒಬ್ಬರಿಗೆ ದ್ರೋಹ ಮಾಡಿ ಬರೆಯಲ್ಲ, ಯಾಮಾರ್ಸೋ ಕೆಲಸ ಕೂಡ ನಾನು ಯಾವತ್ತೂ ಮಾಡಲ್ಲ, ನಾನು ಪ್ರಾಣದಲ್ಲಿರೋವರೆಗೂ ಮಾಡಲ್ಲ. ದರ್ಖಾಸ್ತ್ ಕಮಿಟಿಯಲ್ಲಿ ಕೂಡ ಜಮೀನ್ ಮಾಡಿದ್ರು ಯೋಗ್ಯವಾಗಿರುವಂಥವ್ರನ್ನ, ನ್ಯಾಯವಾಗಿರುವಂಥವ್ರಿಗೆ ಖಂಡಿತವಾಗ್ಲು ಏನು ಸರ್ಕಾರದ ನಿಯಮಗಳನ್ನ ಒಂದು ಉಲ್ಲಂಘನೆ ಮಾಡದೆ ಮಾಡುವಂಥ ಕೆಲಸ ಮಾಡ್ತೀನಿ. ಬೋರ್ವೆಲ್ಸ್ ಆಗಿರ್ಬೋದು, ಏನು ಇಂಡಿವಿಜುವಲ್ ಆಗಿ ಬೆನಿಫಿಟ್ಸ್ ಇದೆ ಅಂದ್ರೆ ಅವಕಾಶಗಳಿದಾವೆ, ಅದನ್ನೆಲ್ಲ ತಾರತಮ್ಯ ಇಲ್ಲದೆ ಎಲ್ಲೂ ತಪ್ಪಾಗದೆ ಇರೋಂಗೆ ನೋಡ್ಕೊಳ್ಳೋ ಅಂತ ಜವಾಬ್ದಾರಿ ನಿಮ್ದು. ನಂಗೆ ಏನೇ ಕೆಲಸ ಇರ್ಲಿ, ಯಾವುದೇ ಒಂದು ಬೋರ್ವೆಲ್ ಹಾಕ್ಲಿ, ಒಂದು ಯಾವುದೇ ಒಂದು ಸರ್ಕಾರದ ಯೋಜನೆಗಳು ಮನೆ ಬಾಗಿಲಿಗೆ ತರೋ ಅಂತ ವಿಚಾರದಲ್ಲಿ ಯಾರಿಗೆ ಈ ಇದು ಅರ್ಹತೆ ಯಾರಿಗಿದೆ, ಯಾರಿಗಿದು ಮುಟ್ಟಬೇಕು, ಯಾವ ಬಡವ್ರ ಮನೆಗೆ ಮುಟ್ಟಬೇಕು, ಯಾವ ಕಾರ್ಯಕರ್ತನ ಮನೆಗೆ ಮುಟ್ಟಬೇಕು ಅನ್ನುವಂಥ ವಿಚಾರದಲ್ಲಿ ನೀವು ಕೂಡ ನನಗೆ ಏನ್ ಸಲಹೆ, ಆ ಸಲಹಾ ಸಮಿತಿ ಕೂಡ ಮಾಡ್ತಾ ಇದ್ದೀರಿ. ಮುಂದೆ ಯಾವುದೇ ಒಂದು ಸರ್ಕಾರದ ಯೋಜನೆಗಳು ಬೋರ್ವೆಲ್ಸ್ ಇಂದ ಆದಿಯಾಗಿ ವೆಹಿಕಲ್ಸ್ ಇದೆ, ಲೋನ್ಸ್ ಇದಾವೆ, ಇಂಡಿವಿಜುವಲ್ ಆಗಿ ಏನೇನ್ ಬೆನಿಫಿಟ್ಸ್ ಇದಾವೆ ಅಂತವೆಲ್ಲಾನು ಕೂಡ ಯಾರಿಗೆ ಮುಟ್ಟಬೇಕು ಅಂತ ಒಂದು ಸಲಹಾ ಸಮಿತಿ ಮಾಡ್ತೀನಿ. ಅದರಲ್ಲೂ ಐದು ಜನ ಹತ್ತು ಜನ ಯೋಗ್ಯವಾಗಿರುವಂತ ಸಲಹಾ ಸಮಿತಿಗೆ ಮಾಡ್ತೀನಿ. ನನ್ನ ನನಗೆ ಅವಕಾಶ ಆಗದೆ ಇದ್ದವನ್ನ ನೀವು ಅವ್ರ ಹತ್ರ ಬಂದು ಹೇಳ್ಕೊಂಡಾಗ ಎಲ್ಲ ವಿಚಾರಗಳಲ್ಲೂ ತಿದ್ದಿ ನಡಿಬೇಕು. ತಪ್ಪು ಮಾಡಿ ನಿಮ್ಮನ್ನೆಲ್ಲ ತಲೆ ಬಗ್ಸೋದಕ್ಕಿಂತ ನನಗ್ ನಾನ್ ತಿದ್ದುಕೊಂಡು ನಿಮ್ಮನ್ನೆಲ್ಲ ಗೌರವವಾಗಿ ತಲೆ ಎತ್ತು ನಡೆಯುವಂಥದ್ದು ಮಾಡೋದೇ ನಾನು ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲ ತೋರಿಸುವಂತ ಗೌರವ ಅಂತ ಹೇಳ್ತಾ, ನಾನು ಕ್ಷೇತ್ರಕ್ಕೆ ಬಂದಾಗ ಯಾವ ರೀತಿ ಜನಸೇವೆ ಮಾಡ್ಲಿ ಅಂತ ಅಂದಾಗ ಏನು ದಾರಿ ಕಾಣದೇ ಇದ್ದಾಗ ನಾನು ಈ ದಿನ ಪಕ್ಷಕ್ಕೆ ಸಂಘಟನೆಗೆ ಒತ್ತು ನೀಡಿ ನನ್ನ ಬಗ್ಗೆ ಅನುಕಂಪ ತೋರಿಸಿರೋ ಎಲ್ಲರನ್ನೂ ನೆನಿಬೇಕು. ಜೈಪಾಲ್ ಅಣ್ಣ ಈ ಜಾಗದಲ್ಲಿ ಪಕ್ಕದಲ್ಲಿ ಕುತ್ಕೋಬೇಕಾಗಿತ್ತು, ಅವರು ಕೂಡ ಕೆ ಡಿ ಎ ಅಧ್ಯಕ್ಷರಾಗಿದ್ರು. ಸಂಪತ್ ಅಣ್ಣಾಗ ನಾವು ಏನಾದ್ರೂ ಒಂದು ಸ್ಥಾನಮಾನ ಕೊಡದೆ ಹೋದ್ರು ಕೂಡ ಗೌರವವಾಗಿ ಬಂದು ಈ ಸ್ಥಾನದಲ್ಲಿ ಕೂತಿದ್ದಾರೆ. ಅವರು ಕೂಡ ಗೊತ್ತಿಲ್ಲ, ಕರೆದಿರ್ತಾರೆ ಇವತ್ತು ಏನ್ ಕಾರ್ಯಗಳಿಂದ ಬರ್ಲಿಲ್ಲ ಅಂತ. ಅಧ್ಯಕ್ಷರು, ಎರಡೂ ಜಿಲ್ಲೆಯ ಅಧ್ಯಕ್ಷರು, ರೈತರ ಜೀವನದಲ್ಲಿ, ಹೆಣ್ಮಕ್ಳ ಜೀವನದಲ್ಲಿ ಕ್ರಾಂತಿಕಾರಿಯಾಗಿರುವಂಥ ಹೆಜ್ಜೆ ಇಟ್ಟು ಇವತ್ತು ನಾನು ಎ ಪಿ ಎಮ್ ಸಿನೇನಾದರೂ ಬಜೆಟಲ್ಲಿ ಸೇರಿಸಿ ಅಂತ ಹೇಳಬಾರ್ದಾಗಿತ್ತು ಇವತ್ತು ಮಾಧ್ಯಮದ ಮುಂದೆ. ಆದರೆ ನಾನು ನಿಮ್ಮನ್ನು ನಂಬ್ತೀನಿ. ನಾ ಎಲ್ಲ ಸಂದರ್ಭದಲ್ಲೂ ನಾನು ಕಷ್ಟದಲ್ಲಿರುವಂಥ ದಿನಗಳಲ್ಲಿ ಗೊತ್ತೋ ಗೊತ್ತಿಲ್ಲದೋ ತಪ್ಪು ಮಾಡಿದಾಗ ನನ್ನನ್ನು ತಿದ್ದಿ ಈ ಕ್ಷೇತ್ರದನ್ನ ಯಾವ ರೀತಿ ತಗೊಂಡು ಹೋಗ್ತಾ ಇದ್ದೀರಾ ಅನ್ನೋವಂಥ ವಿಚಾರ ಬಂದಾಗ ನಿಮಗೆ ಜಾಸ್ತಿ ಗೌರವ ಯಾಕಿದೆ ಅಂದರೆ, ಬೇರೆ ಬೇರೆ ಕ್ಷೇತ್ರಗಳಿಗಿಂತ ನಿಮ್ಮನ್ನು ಯಾಕೆ ಭಾಳ ಗೌರವವಾಗಿ ನೋಡ್ತಾರೆ ಅಂದರೆ, ಯಾರು ಈ ಕ್ಷೇತ್ರಕ್ಕೆ ಕಾಲಿಡ್ತಾರೆ, ಯಾವ ಮಾದರಿ ಆಗಿದೆ, ಹಿಂದೆ ಹತ್ತು ವರ್ಷದ ಹಿಂದೆ ಬಂದಾಗ ಈ ರೀತಿ ಇರಲಿಲ್ಲ, ಇವಾಗ ಒಂದು ಬದಲಾವಣೆ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕ್ಷೇತ್ರದಲ್ಲಿ ಅಲ್ಲ ಅಂದ್ರೂ ಕೂಡ ಕೆಲವೊಂದು ಕ್ಷೇತ್ರದಲ್ಲಿ ಬದಲಾವಣೆ ಮತ್ತೆ ಅಭಿವೃದ್ಧಿ ಕಡೆ ತಗೊಂಡು ಹೋಗುವಂಥ ವಿಚಾರದಲ್ಲಿ ನೀವು ಕೂಡ ನನಗೆ ಬಹಳ ಮಾರ್ಗದರ್ಶನ ನೀಡಿದ್ದೀರಾ. ಎಲ್ಲೂ ನಾನು ತಪ್ಪು ಮಾಡಿ ತಪ್ಪು ಹೆಜ್ಜೆ ಇಡುವಂಥ ಅವಕಾಶನೇ ನನಗೆ ಸಿಗ್ಲಿಲ್ಲ ಅಂತ ಹಂತವಾಗಿ ತಿದ್ಕೊಂಡಿದ್ದೀನಿ. ನಾನು ತಿದ್ಕೊಳ್ಳೋದಕ್ಕೆ ಸದಾ ಕಾಲ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ನಿಮಗೂ ಅದೊಂದು ಗೌರವ ಸಲ್ಲಿಸ್ತೀನಿ. ಎಲ್ಲ ವಿಚಾರ ಇವತ್ತು ನಾನು ಇಂಡಸ್ಟ್ರಿಯಲ್ ಟೌನ್ಶಿಪ್ಪು ಬಜೆಟಲ್ಲೇ ಮಾಡಿಸಿದ್ದೆ, ಅವಾಗೇ ಅದು ಯಶಸ್ವಿ ಆಗಿದ್ದು. ಅದೇ ಥರ ಆರ್ ಟಿ ಒ ಆಫೀಸ್ ಬಂದಿರ್ಬೋದು, ಇವತ್ತು ತಾಲೂಕು ಆಫೀಸ್ ಕಟ್ಟಿದ್ವಿ, ಇವತ್ತು ಕಾಂಗ್ರೆಸ್ ಆಫೀಸ್ಗೆ ಒಂದು ನೆಲೆ ಆಯಿತು. ಏನು ಒಳ್ಳೆ ಮನಸ್ಸಿಂದ ನಾವು ಮಾಡ್ತೀವಿ ಅದು ನಾಳೆ ನಮ್ಮನ್ನು ಕಾಯುತ್ತೆ ಅನ್ನೋದಕ್ಕೆ ಇದೇ ಕಾರಣ. ನಾನು ರೆವಿನ್ಯೂ ಇಲಾಖೆ ಬಂದಿದೆ, ಕಾರ್ಮಿಕ ಇಲಾಖೆ ಬಂದಿದೆ, ಸಬ್ ರಿಜಿಸ್ಟರ್ ಆಫೀಸ್ ಬಂದಿದೆ, ರೆಕಾರ್ಡ್ ರೂಮ್ ಬಂದಿದೆ, ಮಹಿಳಾ ಮತ್ತು ಮಕ್ಕಳ ಇಲಾಖೆ ಬಂದಿದೆ ಅನ್ಕೊಂಡೆ ವಾಪಸ್ ಹೋದ್ವಿ. ನೋಡಿ, ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಒಂದು ಕಾಂಗ್ರೆಸ್ ಆಫೀಸ್ಗೂ ಕೂಡ ಒಂದು ಅವಕಾಶ ಕೊಟ್ಟಿದೆ ಈ ಜಾಗದಲ್ಲಿ ಅಂತಂದ್ರೆ, ಯಾವತ್ತು ನಾವು ನಿಸ್ವಾರ್ಥವಾಗಿ ಸೇವೆ ಮಾಡ್ತೀವಿ, ಅದು ನಮ್ಮನ್ನ ಬೆನ್ನನ್ನು ಕಾಯುತ್ತೆ ಅಂತ ಹೇಳ್ತಾರೆ. ಅಂದ್ರೆ ನನ್ನ ಪಕ್ಷನ, ನನ್ನ ಕಾರ್ಯಕರ್ತನ ಕಾಯ್ತಾ ಇದೆ ಅಂತ ಹೇಳ್ತೀನಿ. ನಿಷ್ಠಾವಂತರಿಗೆ ಖಂಡಿತ ಯಾವತ್ತೂ ನೋವಾಗದೇ ಇರಲಿ, ಸದಾಕಾಲ ಅವ್ರನ್ನ ರಕ್ಷಣೆ ಮಾಡುವಂತ, ಎಲ್ಲಿ ನಾನು ಎಡುವುದೇ ಇರೋಂಗೆ ನೋಡ್ಕೋಬೇಕು ಅಂತ ಸದಾಕಾಲ ನನ್ನ ಹಿರಿಯರಿಗೆ, ಮಾರ್ಗದರ್ಶಕರಿಗೆ, ಪಕ್ಷದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಬರುವಂಥ ದಿನಗಳಲ್ಲಿ ಇದೇ ರೀತಿ ಒಂದು ಸಲಹಾ ಸಮಿತಿ ಕೂಡ ಇರುತ್ತೆ. ಸರ್ಕಾರದ ಯೋಜನೆಗಳು ಯಾರಿಗೆ ಮುಟ್ಟಬೇಕು, ಮೊದಲನೇ ಆದ್ಯತೆ ಯಾರಿಗೆ ಸಿಗ್ಬೇಕು ಅನ್ನುವಂಥ ವಿಚಾರದಲ್ಲಿ ಅಲ್ಲೂ ಕೂಡ ಗೌರವವಾಗಿರುವಂಥವ್ರು ಕುತ್ಕೋತಾರೆ ಅಂತ ಹೇಳ್ತಾ, ಯಾರು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಅಭಿಮಾನದಿಂದ ಪ್ರೀತಿಯಿಂದ ಬಂದಿದ್ದೀರಾ ಅವ್ರು ಎಲ್ಲರಿಗೂ ಕೂಡ, ಪಕ್ಷದ ಬಗ್ಗೆ ಯಾರಿಗೆ ಅಭಿಮಾನ ಇರುತ್ತೆ, ಗೌರವ ಇರುತ್ತೆ, ಅವರೇ ಇಷ್ಟು ಸಹನೆಯಿಂದ ಇರ್ತಾರೆ ಈ ಕಾರ್ಯಕ್ರಮನ ಯಶಸ್ವಿ ಮಾಡಲಿಕ್ಕೆ ಅಂತ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಎಲ್ಲರಿಗೂ ಹೇಳ್ತಾ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದೀರಾ. ಬೇರೆ ಎಲ್ ಬೇರೆ ಕಡೆ ಹೇಗಾಗಿದೆ ಗೊತ್ತಲ್ಲ, ನೀವು ಮಾದರಿ ಆಗ್ಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ಬೇರೆ ರಾಜ್ಯಗಳಿಗೆ ಮಾದರಿ ಆಗ್ತಾ ಇದೆ. ಕೆ ಜಿ ಎಫ್ನ ಮುಖಂಡರು, ಕಾರ್ಯಕರ್ತರು ಬೇರೆ ಜ ಬೇರೆ ಕ್ಷೇತ್ರಗಳಿಗೆ ಮಾದರಿ ಆಗ್ಬೇಕು ನೀವೆಲ್ಲರೂ. ಆ ರೀತಿ ನೀವು ಹೆಜ್ಜೆ ಇಡಬೇಕು ಅಂತ ಹೇಳ್ತಾ, ನಿಮ್ಮ ದೂರದೃಷ್ಟಿ ಪಕ್ಷ ಸಂಘಟನೆಗೆ ಮೆಟ್ಲಾಗ್ಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ವಂದನೆಗಳು.